ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೇ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮ್ಲಾನಶ್ರೀರಮೃತವಿಶದೈರಂಶಭಿಪ್ಲಾವಯನ ಮಾಂ ಆವಿರ್ಭೂಯಾತ್. ಅನಘಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯ ವನಿಮಗಾಹ ನಮಃ ಸ್ವಾಮಿನ್ ರಾಮಪ್ರಿಯತಮನುಮನ್ ಗುರುಗುಣ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಭಗವದ್ಗೀತೆಯ ಚಿಂತಕರಿಗೆ ವಂದನೆಗಳು. ಭಗವದ್ಗೀತೆಯಲ್ಲಿ ಕೃಷ್ಣಪಾರಮ್ಯ ಇಪ್ಪತ್ತ ಒಂದನೆಯ ಪ್ರವಚನ. ಮಂಗಲಾಚರಣೆಯ ಮಹಾಭಾರತದ ಆದಿಮ ಶ್ಲೋಕದ ಎಲ್ಲಕ್ಕೂ ಆದಿಮವಾಗಿ ನಿಲ್ಲುವ ಭಗವಂತನ ಹತ್ತೆರಡು ರೂಪವಿಶೇಷಗಳ ನೆಲೆಯಲ್ಲಿ ಗುಣಲಕ್ಷಣಗಳಲ್ಲಿ ಸಂಕಲನಗೊಂಡಿರುವ ಆ ಮಾತಿನಲ್ಲಿ ಮೊದಲ ಪೂರ್ವಾರ್ಧದಲ್ಲಿ ಪಂಚಪದಗಳಿಂದ ಪಂಚರೂಪಗಳು ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕ ನಮಸ್ಕೃತಂ ಚ ಅನ್ನುವಲ್ಲಿ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ ರೂಪಗಳ ಬಗ್ಗೆ ಚಿಂತನೆ ನೋಡುತ್ತಾ ಉತ್ತರಾರ್ಧದಲ್ಲಿ ಆರಂಭದಲ್ಲಿ ತ್ರೈಗುಣ್ಯವರ್ಜಿತಂ ಪರಶುರಾಮನ ವಿಶೇಷವಾಗಿ ಲೋಕದಲ್ಲಿ ನಡೆದ ಅನೇಕ ಚರಿತೆಗಳ ಐತಿಹಾಸಿಕ ದಾಖಲೆಗಳ ಈ ನೆಲೆ, ಈ ನೆಲ ಇವೆಲ್ಲವೂ ಪರಶುರಾಮನ ಸೃಷ್ಟಿಯಾಗಿ ನಮಗೆ ಸಿಕ್ಕಿದೆ. ಇವತ್ತು ಪರಶುರಾಮ ನಮ್ಮ ಜೊತೆಯಲ್ಲಿ ಇದ್ದಾನೆ. ಅವತಾರ ಎಲ್ಲ ರೂಪಗಳು, ಇದು ವಿಚಿತ್ರ ರೂಪಗಳು ನೋಡಿಕೊಳ್ಳಿಕ್ಕೋದರೆ ಭಾರತದ ಮಂಗಲಾಚರಣೆಯಲ್ಲಿ ಬಂದ ಹನ್ನೆರಡು ರೂಪಗಳಿಗೂ ಮಾನವ ಸ್ಪರ್ಶ ಕಾಣುತ್ತದೆ. ಮನುವಿಗೆ ಮೊದಲು ಸಿಕ್ಕಿದ ಮತ್ಸ್ಯ ಮಾನವನ ಮೊದಲಿಗನಿಗೆ.
ಆನಂತರ ಕೂರ್ಮ, ಮತ್ತೆ ವರಾಹ, ಇವೆಲ್ಲ ಮನುಷ್ಯ ರೂಪಗಳಿಯೇ ಸಿಗದ ಪ್ರಾಣಿ ರೂಪದಲ್ಲಿ ಇರುವಂಥದ್ದು. ವರಾಹ ತೋಕೋ ನಿರಗಾತ್ ಅಂತ ಹೇಳಿದ ಹಾಗೆ ನೆಲವನ್ನುದ್ಧರಿಸುವಲ್ಲಿ ವರಾಹನ ಪಾತ್ರ, ವಿಶೇಷವಾಗಿ ನಮಗೆ ಆಸನದ ನೆಲೆಯಲ್ಲಿ ಕೂರ್ಮನ ಪಾತ್ರ ಅಡಿಯವನೇ ಮೇಲೆ ಬಂದದ್ದು, ಹೊಸತು ಬರಲಿಲ್ಲ, ಎಲ್ಲ ಅದೇ ರೂಪಗಳು. ಮುಂದೆ ಹೋದರೆ ಸಿಂಹರೂಪಕ್ಕೆ ಬಂದಾಗ ನರಸ್ಯಾರ್ಧ ತನುಂತತ ಅಂತ, ಸಿಂಹಸ್ಯಾರ್ಧ ತನುಂಚೈವ ಅಂತ, ಮನುಷ್ಯನ ಅರ್ಧ ದೇಹ ನರಸಿಂಹ, ಅಮರಸಿಂಹ ಅಲ್ಲ ಅದು, ದೇವರೂಪವನ್ನು ಕೊಟ್ಟಿಲ್ಲ ಅದಕ್ಕೆ. ಆದ್ರಿಂದ ಎರಡೇ ಕೈ ಶುರುವಾಗುವುದು ಕೈಯಲ್ಲಿಂದ, ನರ ಇರಲಿಕ್ಕೆ ಹೋಗಿ, ತಲೆ ಮಾತ್ರ ಸಿಂಹ ಆದ್ರಿಂದ ಸಿಂಹಾಸ್ಯ ಆದ್ರಿಂದ ದೇಹ ಮನುಷ್ಯನಾಗಲಿಕ್ಕೆ ಹೋಗಿ ನರಸಿಂಹನಿಗೆ ಎರಡು ಕೈ. ಮಧ್ವಾಚಾರ್ಯ ಶುರು ಮಾಡಿದ್ರು ಅಲ್ಲಿಂದ, ದ್ವಾದ್ಯನಂತಾಂತ ಬಾಹುಕಃ ಅಂತ ನರಸಿಂಹ ಮಂತ್ರದ ಬಗ್ಗೆ ಮಾತಾಡುವಾಗ ಎರಡು ಕೈಯಿಂದ ಶುರು ಅಂತ ಹೇಳ್ತಾರೆ. ಬೇಕಾದರೆ ಎಷ್ಟು ಕೈಯನ್ನು ತನ್ನಿ, ದ್ವಾತ್ರಿಂಶತ್ ಕೋಟಿ ಬಾಹು ಉಂಟು, ಮೂವತ್ತೆರಡು ಕೋಟಿ ಕೈ ಉಂಟು, ಸಿಕ್ಕಿಸುವುದು ಹೇಗೆ? ಅದರಿಂದ ಆದದ್ದು ಎರಡೇ, ವಾಮನ ಎರಡೇ, ಕಮಂಡಲು ದಂಡ ಹಿಡಿಲಿಕ್ಕೆ ಮಾಯಾಮಾಣವಕನಾಗಿ ಇಲ್ಲಿಗೆ ನರ್ಮದಾ ತೀರದಲ್ಲಿ ಮಾಡುತ್ತಿದ್ದ ಬಲಿ ಯಜ್ಞಮಾಟಕ್ಕೆ ಬಂದವ ಭಾರತದಲ್ಲಿಯೇ. ಪರಶುರಾಮ ಎರಡೇ ಕೈ, ರಾಮ ಇಲ್ಲಿಯ ದೊರೆ ಅಯೋಧ್ಯೆಯ ಅರಸ ಎರಡೇ ಕೈ, ಕೃಷ್ಣ ಎರಡೇ ಕೈ, ನಮ್ಮಲ್ಲಿ ನೆಲೆಗೊಂಡವನದ್ದು ಎರಡೇ ಕೈ, ದಂಡ ಮತ್ತೆ ಹಗ್ಗ ಆಯಿತು. ಬುದ್ಧ ಎರಡೇ ಕೈಯಲ್ಲಿ, ಕಲ್ಕಿಯು ಎರಡೇ ಕೈಯಲ್ಲಿ. ಆದರೆ ನಮಗೆ ಸಿಗುವ ವೇದವ್ಯಾಸನೂ ಹಾಗೆ ಎರಡು ಕೈಯವ, ದತ್ತಾತ್ರೇಯನು ಎರಡು ಕೈಯವ. ಬೇಕೆಂದಲೇ ಮನುಷ್ಯ ರೂಪದ ಹತ್ತಿರದಲ್ಲಿ ಬರುವ ಹಾಗೆ ಮಾತಾಡಿದ್ದು ದೇವರು, ತನ್ನ ದೇವತ್ವವನ್ನು ಪ್ರಕಟವೇ ಗೊಳಿಸದೆ. ಅದು ಪರಶುರಾಮನ ಚಿಂತನೆ ಹೇಳುವಾಗ ಅಂಗಾರವರ್ಣಂ ಅಭಿತೋಂಡ ಬಹಿಪ್ರಭಾಭಿರ್ವ್ಯಾಪ್ತಂ ಪರಶ್ವದ ಧನುರ್ಧರಂ ಏಕವೀರಂ. ಹತ್ತಿರದಲ್ಲಿ ಬಡಿಲಿಕ್ಕೆ ಪರಶು ಕೊಡಲಿ, ದೂರದಲ್ಲಿರುವವರನ್ನು ಸದೆ ಬಡಿಲಿಕ್ಕೆ ಬಿಲ್ಲು ಬಾಣ. ಎಂಥ ಒಂದು ವಿಚಿತ್ರವಾದಂತಹ ವೀರತನ, ಏಕವೀರಂ. ಈ ನಮೂನೆ ವೀರನೇ ಸಿಗಲಿಲ್ಲ. ಕೈಯಲ್ಲಿನ ಎರಡು ಆಯುಧಗಳಿಂದ ದೂರದ ಹತ್ತಿರದ ಇಬ್ಬರನ್ನು ಸಹ ದೂರಗೊಳಿಸುವ ವಿಚಿತ್ರವಾದಂಥ ಒಂದು ಚಂದ. ಮುಂದೆ ಪರಶ್ವದ ಧನುರ್ಧರಮೇಕ ವೀರಂ ಧ್ಯಯೇತ್ ಅಜೇಶ ಪುರುಹೂತ ಮುಖೈಸ್ತುವದ್ಭಿಹಿ ಅವೀತಂ. ಅಜ ಈಶ ಪುರುಹೂತ ಕ್ರಮಬದ್ಧವಾಗಿ ಬ್ರಹ್ಮದೇವ, ರುದ್ರದೇವ, ಇಂದ್ರದೇವ ಇವರನ್ನು ಇಟ್ಟುಕೊಂಡು ಮುಂದಿಟ್ಟುಕೊಂಡು ಮಾತಾಡಿದ್ದಾರೆ ಉಳಿದವರು ಸಹ. ಅಂಥವರೆಲ್ಲ ಸ್ತೋತ್ರ ಮಾಡ್ತಾರೆ, ಸುತ್ತುವರಿದಿದ್ದಾರೆ. ಇದು ಮೂರು ಪ್ರತ್ಯೇಕವಾದ ಆವರಣಗಳು ಪರಶುರಾಮನಿಗೆ: ಅಜಾವರಣ, ಈಶಾವರಣ, ಪುರುಹೂತಾವರಣ, ಮತ್ತು ಇತರ ಆವರಣ.
ಈ ನಮೂನೆ ಬಹಳ ಅದ್ಭುತವಾಗಿ ಅಜಾವರಣದಲ್ಲಿ ಏನುಂಟು ಕೇಳಿದರೆ ಚತುರ್ಮುಖ ಅವನ ಮಡದಿ, ಸಮಾನಾದ ವಾಯು ಅವನ ಮಡದಿ, ಪಂಚರೂಪಗಳು ಪ್ರಾಣನದ್ದು, ಬ್ರಹ್ಮದೇವರದ್ದು, ವಿಧಿ ಪುರುಷ ವಿರಿಂಚ ರೂಪಗಳು, ಜೀವಾಂತರ್ಯಾಮಿಯಾದ ಕಾಲ ಅಭಿಮಾನಿಯಾದ ರೂಪಗಳು, ಅನೇಕ ರೂಪಗಳಿಂದ ಅವರು ನೆಲೆಗೊಂಡಿದ್ದಾರೆ ಅಲ್ಲಿ. ಮತ್ತೆ ಆ ನಂತರದಲ್ಲಿ ಶಿವನ ಒಡ್ಡೋಲಗ, ಅವನು ಹನ್ನೊಂದು ರೂಪದಲ್ಲಿದ್ದಾನೆ. ಮನು, ಮನ್ಯು, ಮಹಾನಾಸ, ಮಹಾನ್, ಶಿವ, ರಥಧ್ವಜ, ಮರುರೇತ, ಭವ, ಕಾಲ, ವಾಮದೇವ, ಅಲ್ಲದೆ ಮತ್ತೆ ವಾಮದೇವ ಉಗ್ರ, ಅದು ಅಲ್ಲದೆ ಮತ್ತೆ ಬೇರೆ ರೂಪಗಳಿಂದ ಎಲ್ಲ ಪಂಚರೂಪಗಳಿಂದ ಸದ್ಯೋಜಾತ, ವಾಮದೇವ, ತತ್ಪುರುಷ, ಈಶಾನ, ಅಘೋರ, ಹೀಗೆ ಅನೇಕ ಆಯಾಮಗಳಲ್ಲಿ. ಅದರ ಆಚೆಗೆ ಮತ್ತೆ ಇಂದ್ರ ಅವನು ಕೂತಿದ್ದಾನೆ, ಅವನ ದೇವತೆಗಳು, ಅವನ ಪರಿವಾರದವರು, ಅವನಿಗೆ ಸಮಾನಾದ ಸ್ಕಂದ, ಅವನ ಮಡದಿ, ಅವನದ್ದು ರೂಪಾಂತರಗಳು, ಸನಕರೂಪ, ಭರತ, ಚಕ್ರ, ಇವೆಲ್ಲ ಇಟ್ಟುಕೊಂಡು. ಹೀಗಾಗಿ ಒಬ್ಬೊಬ್ಬರ ರೂಪ ವಿಶೇಷಗಳದ್ದೇ ದೊಡ್ಡ ಆವರಣಗಳು. ಪರಶುರಾಮನ ದಿವ್ಯ ಪೂಜೆ ಪುನಸ್ಕಾರಗಳು ಅಂದ್ರೆ ಇಷ್ಟು ದೊಡ್ಡದಾಗ್ತದೆ. ಅವನು ಎಲ್ಲ ಕರ್ಮಗಳಿಗೆ ಆದಿಪುರುಷ. ಆದ್ದರಿಂದ ಅಗ್ನಿಮುಖದಲ್ಲಿ ಆರಾಧನೆ ಮಾಡುವ ಅವನ ಚಿಂತನೆ ಮಾಡಲಿಕ್ಕೆ ಮುಖ್ಯವಾಗಿ ಅದಕ್ಕೆ ಅಂಗಾರವರ್ಣಂ, ಬೆಂಕಿಯ ಬಣ್ಣ, ಕೆಂಡದ ಕೆಂಪು, ಆತ್ಮಪದವೀಂ ಪ್ರತಿಪಾದಯಂತಂ. ಬಾಯಿಯಲ್ಲಿ ಏನು ಕೇಳಿದರೆ ಕೈಯಲ್ಲಿ ಕೆಟ್ಟವರನ್ನು ನಿರ್ಮೂಲನಗೊಳಿಸಿದರೆ ಸಜ್ಜವ ಸಜ್ಜನರಿಗೆ ನಿರಂತರವಾದ ತನ್ನತನದ ಬಗ್ಗೆ ಅರಿವು ಮೂಡಿಸುವ ಕತೆ. ಆತ್ಮ ಪದವೀಂ ಪ್ರತಿಪಾದಯಂತಂ, ಪ್ರತಿಯೊಬ್ಬರಿಗೂ ಅವರ ಯೋಗ್ಯತೆಯಂತೆ ಸಂಗತಿಗಳನ್ನು ತಿಳಿಸಿಕೊಡ್ತಾ ಇದ್ದಾನೆ. ಒಟ್ಟು ಹೇಳುತ್ತಾ ಹೋಗುವುದಿಲ್ಲ. ಯಾರು ಎಂಥವರ ಯೋಗ್ಯತೆಯವರು, ಯಾರು ಯಾವ ನಮೂನೆ ಉಪಾಸನೆಯೋ ಏನು ಬೇಕಿತ್ತು ಅದನ್ನು ಆತ್ಮ ಪದವೀಂ ತನ್ನ ಬಗ್ಗೆ ತಿಳಿಸಿಕೊಡುತ್ತಾ ಇದ್ದಾನೆ. ಇದು ಮುಖ್ಯ ವಿಷಯ. ಪ್ರತಿಪಾದನೆ ಮಾಡ್ತಾ ಇದ್ದಾನೆ, ಜ್ಞಾನದ ದಾನ ಆಗ್ತಾ ಇದೆ. ಜೊತೆಯಲ್ಲಿ ದಾನದ ಜ್ಞಾನ ಜೊತೆಯಲ್ಲಿ ಆತ್ಮೀಯತ್ವದ ಬೆಳವಣಿಗೆ ಇದೆ, ನಂಟು ಸಂಬಂಧ ವಿಶೇಷ ಇದೆ. ಸಾಮಾನ್ಯವಾಗಿ ಅಧ್ಯಯನ, ಪಾಠ, ಪ್ರವಚನ, ಚಿಂತನೆ ಅಂದ ತಕ್ಷಣ ಮೊದಲು ಹುಡುಕುವಂಥದ್ದು ಅಧಿಕಾರಿಗಳು ಯಾರು, ಗುರು ಹೇಗಿರ್ತಾನೆ, ಸಂಬಂಧ ಹೇಗುಂಟು ಅಂತ. ಇವತ್ತೆಲ್ಲ ಕಲಿಕೆಗಳಿಗೆ ಗೆದ್ದಲು ಹಿಡಿದಿದೆ ಅಂತ ಹೇಳ್ತಾರೆ. ಯಾಕೆ ಕೇಳಿದರೆ ಗುರು ಶಿಷ್ಯಯೋ ಅಯೋಗ್ಯ ಅಯೋಗತ್ವಾತ್ ಅಂತ. ಗುರುಗಳ ಸೇವೆಯನ್ನು ಸರಿಯಾಗಿ ಶಿಷ್ಯರು ಮಾಡದೇ ಇರುವುದರಿಂದ ಅವರು ಹೇಳಿಕೊಟ್ಟದ್ದೆಲ್ಲ ತಲೆಗೆ ಹತ್ತುವುದಿಲ್ಲ ಅವರದ್ದು ಅಂತ ಹೇಳ್ತಾರೆ. ಕೆಲಸಕ್ಕೆ ಬರುವುದಿಲ್ಲ ಅಂತಾರೆ, ಸಿದ್ಧಿ ಆಗ್ತಾ ಇಲ್ಲ ಅಂತಾರೆ. ನಡೆಸಿಕೊಟ್ಟು ಬಲಾತ್ಕಾರದಿಂದಲೋ ಕಾಟಾಚಾರಕ್ಕಾಗಿಯೋ ಬೂಟಾಟಿಕೆಯಿಂದಲೋ ದುಡ್ಡು ಬಿಸಾಡಿಯೋ ದೊಡ್ಡತನದಿಂದಲೋ ವಿದ್ಯೆಗಳನ್ನು ಕಲೀಲಿಕ್ಕೆ ನೋಡ್ತಾರೆ, ಕಲಿದಿರ್ತಾರೆ, ಆದ್ದರಿಂದ ಕೆಲಸ ಮಾಡುವುದಿಲ್ಲ ಅಂತ ಹೇಳಿದ್ರು ಅಲ್ಲಿ. ಅದರಿಂದ ಇನ್ನೊಂದು ಬೇಕಾದ್ದು ಬೈಂಡಿಂಗ್, ಆತ್ಮೀಯತೆ, ಗುರುಗಳಲ್ಲಿರಬೇಕಾಗಿರತಕ್ಕಂಥ ಅಷ್ಟೇ ಎತ್ತರವಾದಂಥ ಗೌರವ. ಅದನ್ನು ಎಷ್ಟು ಚೆನ್ನಾಗಿ ಶ್ರುತಿ ಹೇಳ್ತದೆ ಅಂದರೆ, ಯಸ್ಯ ದೇವೇ ಪರಾಭಕ್ತಿ ಯಥಾ ದೇವೇ ತಥಾ ಗುರೌ.
ಭಗವಂತನ ಮೇಲೆ ಯಾವ ನಮೂನೆಯ ವಿಶ್ವಾಸ ನಿಮಗೆ ಇರ್ತದೆ, ಅಷ್ಟೇ ದೊಡ್ಡ ಮಟ್ಟಿನಲ್ಲಿ ದೇವರ ಬಗ್ಗೆ ಪರಿಚಯ ಮಾಡಿಸಿದ ಗುರುಗಳ ಮೇಲೂ ಇರಬೇಕು. ಏಕಾಕ್ಷರ ಪ್ರದಾತಾರಂ ಯೋ ಗುರುಂ ನಾಭಿನಂದತಿ ಅಂತ ಮಗದೊಂದು ಶ್ರುತಿ ಮಾತಾಡ್ತದೆ. ಒಂದಕ್ಷರವನ್ನು ನಾಲಿಗೆ ತುದಿಯಲ್ಲಿ ಕೆತ್ತಿದ, ತಲೆಯೊಳಗೆ ತುಂಬಿಸಿದ ಗುರುವನ್ನು ಅಷ್ಟೇ ಎತ್ತರದಲ್ಲಿ ನೋಡಿಕೊಳ್ಳದಿದ್ರೆ ಅವನು ಕಲಿತ ವಿದ್ಯೆಗಳೆಲ್ಲ ಹಸಿಮಡಿಕೆಯಲ್ಲಿ ಹಾಕಿದ ನೀರಿನಂತೆ ಸೋರಿ ಹೋಗ್ತದೆ ಅಂತಾರೆ. ಹೆಚ್ಚಿನವರ ಗುರುಗಳೆಲ್ಲ ಮೇಲಿನವರು ಮಾತ್ರ ಇರ್ತಾರೆ. ನಿಜವಾಗಿ ಮೊದಲು ನಾಲಿಗೆ ಎಳೆದು ಕೆತ್ತಿದ ಅಕ್ಷರಗಳನ್ನು ಮತ್ತೆ ಮೆತ್ತಿದ ಸಣ್ಣ ಪುಟ್ಟ ಕಿಂಡರ್ ಗಾರ್ಡನ್ ಟೀಚರ್ಸ್ಗಳೆಲ್ಲ ನೆನಪೇ ಆಗುವುದಿಲ್ಲ ಕೆಲವರಿಗೆ. ಬಲಾತ್ಕಾರವಾಗಿ ಬೇರು ಗಟ್ಟಿ ಮಾಡಿದವರವರು. ಮುಂದೆ ಏನು ಹೆಮ್ಮರ ಮಾಡ್ಬೋದು, ನಿಮಗೆ ಎ ಬಿ ಸಿ ಡಿ ಹೇಳಿಕೊಡದಿದ್ದರೆ, ಅದು ಗಟ್ಟಿಯಾಗದಿದ್ದರೆ ಮತ್ತೆ ನೀವು ಎಷ್ಟು ದೊಡ್ಡ ದೊಡ್ಡ ನೋವೆಲ್ಸ್ ಓದಿ ಎಲ್ಲಿ ಆಗ್ತದೆ? ನಮಗೆಲ್ಲ ಅವನು ಶೇಕ್ಸ್ಪಿಯರ್ ನಾಟಕ ಹೇಳಿಕೊಟ್ಟವರು ಭಾರಿ ಜಾ ಖುಷಿ ಇದ್ದಾರೆ. ಅವನು ಹೇಳೋ ಮುಂಚೆ ಅಕ್ಷರ ಪರಿಜ್ಞಾನ ಯಾರು ಮಾಡಿಸಿದ್ದಾರೆ ನಿನಗೆ? ಅದು ಯಾರು ಅರ್ಥ ಮಾಡಿಕೊಳ್ಳಬಹುದು? ಇಲ್ಲಿ ಇದನ್ನು ಶ್ರುತಿ ಬಹಳ ಚೆನ್ನಾಗಿ ಮಾತಾಡ್ತದೆ. ಹೀಗೆ ಬಹಳ ಅತ್ಯಂತ ಆತ್ಮೀಯತೆಯ ಸೊಗಡು ಅದು ಗುರು ಶಿಷ್ಯರ ಸಂಬಂಧದಲ್ಲಿದೆ ಅಂತ ತೋರಿಸಿಕೊಡ್ಲಿಕ್ಕೆ ಆತ್ಮ ಪದವಿ. ಅದರಿಂದಲೇ ಬನ್ನಂಜಿಯವರು ಕರೆದಾಗ ಕೂತವರನ್ನು ಬಹಳ ಚೆಂದಾಗಿ ಮಾತಾಡ್ತಿದ್ರು, ಅಡ್ರೆಸ್ ಮಾಡ್ತಿದ್ರು, ನನ್ನ ಅಧ್ಯಾತ್ಮ ಬಂಧುಗಳೇ ಅಂತ. ಅಧಿಕ ಆತ್ಮನೆಡೆಗೆ ನನ್ನ ಸಂಬಂಧವನ್ನು ಹಚ್ಚಿಕೊಂಡವರು ಅಂತ ಹಾಗೆ ಅಡ್ರೆಸ್ ಮಾಡಿ ಜನರನ್ನು ಉದ್ಬೋಧಗೊಳಿಸ್ತಿದ್ರು. ಆತ್ಮೀಯತೆಯನ್ನು, ಸಂಬಂಧವನ್ನು ನೋಡಬೇಕಾದ ಇದನ್ನು ಹೇಳ್ತಾರೆ. ಸಂಬಂಧ ಉಂಟಾ ಅಂತ ಕೇಳ್ತಾರೆ, ಇಲ್ಲ ಅದು ಕೊಡಬೇಡಿ. ನನಗೆ ನಿಮಗೆ ಸಂಬಂಧ ಉಂಟು, ನಾನು ನೋಡಿದ್ದೇನೆ. ಯಾಕೆಂದರೆ ಬಾದರಾಯಣ ಸಂಬಂಧ. ನಾನು ಓದ್ತಾ ಇರುವಂಥದ್ದು ಮಹಾಭಾರತ, ನಾನು ಹೇಳ್ತಾ ಇರುವಂಥದ್ದು ಮಹಾಭಾರತ. ಅದನ್ನು ಬರೆದವರು ಕೊಟ್ಟವರು ನಮಗೆ ವೇದವ್ಯಾಸರು, ಕೇಳ್ತಾ ಇರುವವರು ನೀವು ಸಹ ಮಹಾಭಾರತವನ್ನೇ. ಆದ್ದರಿಂದ ನಿಮಗೂ ಬಾದರಾಯಣರು ಸಂಬಂಧ, ನನಗೂ ಬಾದರಾಯಣರು ಸಂಬಂಧ, ಕೊಡುವುದರಿಂದ ಕೇಳೋದ್ರಿಂದ. ಆದ್ದರಿಂದ ಬಾದರಾಯಣ ಸಂಬಂಧ ಅಂತ ಕೆಲವೊಮ್ಮೆ ಹೇಳ್ತಾರೆ. ಈ ನೆಲವೇ ಅವರದ್ದು, ಇಲ್ಲಿ ಕೂತು ಎಲ್ಲ ಹೊತ್ತೈಗಳನ್ನು ಕೊಟ್ಟವರೇ ಅವರು. ಆದ್ದರಿಂದ ಅವರ ಸಂಬಂಧ ಇಲ್ಲದೆ ನಮಗೆ ಅಕ್ಷರ ಜ್ಞಾನವೇ ಬರುವುದಿಲ್ಲ ಬಿಡಿ. ಹೀಗೆ ಇದರ ಜೊತೆಯಲ್ಲಿ ಆತ್ಮ ಅಂತ ಹೇಳುತ್ತಾ ಅಧಿಕಾತ್ಮನ ಬಗ್ಗೆ ಎಚ್ಚರವನ್ನು ಕೊಡುತ್ತಾ ಅವನ ದಾರಿ ಅದನ್ನು ಪ್ರತಿ ವ್ಯವಸ್ಥೆಗಳಲ್ಲಿ ಶಾಸ್ತ್ರಗಳಲ್ಲಿ ನಮ್ಮ ಮುಂದೆ ತೋರಿಸಿಕೊಡ್ತಾ ಇದ್ದಾನೆ ಅನ್ನುವ ಮೂಲಕ ಒಂದು ಅಧ್ಯಯನದ ಹಿನ್ನೆಲೆಯನ್ನು ತ್ರೈಗುಣ್ಯವರ್ಜಿತಂ, ಮನುಷ್ಯನಿಗೆ ಮೂರು ಗಟ್ಟಿ ಇರಬೇಕು, ಅದು ಇಲ್ಲ ಆದರೆ ಕೆಲಸ ಆಗುವುದಿಲ್ಲ ಸಿದ್ಧಿ ಆಗಲಿಕ್ಕೆ. ಯದೇವ ವಿದ್ಯೆಯಾ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂದರು. ಯಾರಿಗೆ ಅರಿವು ಇಲ್ಲ, ಯಾರಿಗೆ ಶ್ರದ್ಧೆ ಇಲ್ಲ, ಯಾರಿಗೆ ದೇವರ ಮೇಲೆ ವಿಶ್ವಾಸ ಇಲ್ಲ, ಅಂಥವರ ಕೆಲಸ ಯಾವುದು ಸಕ್ಸಸ್ ಆಗುವುದಿಲ್ಲ.
ಅದರಿಂದ ಮೊದಲು ಅಜ್ಞಾನ, ಅಶ್ರದ್ಧೆ, ಆ ಬಳಿಕ ಅನೀಶ್ವರವಾದ. ಗೀತೆ ಒಂದು ದೊಡ್ಡ ಮಟ್ಟಿನಲ್ಲಿ ಅದನ್ನು ಹೇಳ್ತದೆ ಬಹಳ ಚೆನ್ನಾಗಿ. ಜಗದಾಹುರನೀಶ್ವರಂ, ಈ ಲೋಕಕ್ಕೆ ದೇವರು ಇಲ್ಲ, ನೋಡಿಕೊಳ್ಳಿಕ್ಕೆ ಒಬ್ಬ ದೊರೆ ಇಲ್ಲ, ಮತ್ತೆ ನಾನೇ ದೊರೆ, ಈಶ್ವರೋಹಂ ಅಹಂ ಭೋಗಿ. ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ. ಇದು ಕೆಟ್ಟವರವಾದ ಅಂತ ಅನುವಾದ ಮಾಡಿದ ಗೀತೆ ಕೃಷ್ಣ ಹೇಳ್ತಾ ಇದ್ದಾನೆ ಅರ್ಜುನನ ಹತ್ರ, ನಾನಿಲ್ಲಂತೆ ಅವ ಹೇಳುದು ಅರ್ಜುನನಿಗೆ. ಮತ್ತೆ ನನ್ನ ಬಗ್ಗೆ ಅವನೇ ದೇವರಂತೆ. ಇನ್ನೇನು ಎಷ್ಟು ಲೇವಡಿ ಮಾಡಿ ಹೇಳ್ತಾನೆ ಗೊತ್ತಾ ಅರ್ಜುನ ಹತ್ರ. ರಣಾಂಗಣದಲ್ಲಿ ಹೇಳಬೇಕಾದ ಸಂಗತಿ ಇತ್ತು, ನಮಗೋಸ್ಕರ ಹೇಳಿತ್ತು, ಅರ್ಜುನನ ಇಟ್ಟುಕೊಂಡದ್ದು ಪ್ರತಿನಿಧಿ ಮಾಡಿತ್ತು. ಯದ್ಯಪಿ ಏಷ ಅರ್ಜುನಸ್ಯ ನ ಶಂಕ ಅಂತಾರೆ ಆಚಾರ್ಯ ಮಧ್ವರು ಹೇಳುವಾಗ, ಇದು ಅರ್ಜುನನಿಗೇನು ಬಂದ ಪ್ರಶ್ನೆ ಅಲ್ಲ, ಇಂದು ಲೋಕ ಲೋಕಾತ್ ಪ್ರಾಪ್ತಂ ಅಂತ ಜನರಲ್ಲಿ ಬಂದಿದೆ ಈ ಪ್ರಶ್ನೆ, ಅದನ್ನು ಇಟ್ಟುಕೊಂಡು ಉತ್ತರಿಸಿದ್ದಾನೆ ಅಂತ ಪ್ರಕರಣ ಬಂದಿದೆ, ಹೇಳಿಬಿಡುವ ಅಂತ ಹೇಳಿಬಿಟ್ಟದ್ದು ಹೊರತು ಯದ್ಯಪೇಷಾ ಶಂಕಾ ಅರ್ಜುನಸ್ಯ ನಾಸ್ತಿ ಅತಾಪಿ ಲೋಕದ ಪ್ರಾಪ್ತಂ ನಿರಾಕರಿಷ್ಯತೆ ಅಂತ ಆಚಾರ್ಯ ಅವತರಣಿಗೆ ಕೊಡ್ತಾರೆ, ಭಾಷ್ಯ ಮಾಡ್ತಾರೆ ಮಧ್ವಾಚಾರ್ಯರು. ಇದು ಅರ್ಜುನನಿಗೆ ಗೊತ್ತಿಲ್ಲ ತಿಳ್ಕೊಳ್ಬೇಡಿ, ಅರ್ಜುನಿಗೆ ಗೊತ್ತಿದೆ, ನಮಗೆ ಗೊತ್ತಾಗಲಿ ಅಂತ ಅವನ ಪರವಾಗಿ ಕೃಷ್ಣ ಹೇಳಿಬಿಟ್ಟು ಹೇಳುವಾಗ ಹೇಳಿ ಹೋಗಲಿ ಅಂತ. ಹೀಗೆ ಬಹಳ ಚಂದವಾಗಿ ಮೊದಲು ನಮಗೆ ಕೆಲಸ ಗಟ್ಟಿಯಾಗಬೇಕಾದರೆ ನಾವು ಚೆನ್ನಾಗಿ ಅರಿತಿರಬೇಕು. ಯದೇವ ವಿದ್ಯೆಯಾ ಕರೋತ್. ಸಾಧನೆಯ ಪ್ರಕ್ರಿಯೆಯಲ್ಲಿ ಪರಶುರಾಮನ ಸಂದೇಶ, ಆತ ಕರ್ಮಸ್ವಾಮಿಯಾಗಿ ತನ್ನ ಅರಿವಿನ ಜೊತೆಯಲ್ಲಿ ಕರ್ಮಗಳನ್ನು ನಡೆಸಿಕೊಡಬೇಕು, ಅದನ್ನು ತನ್ನ ಮೇಲಿನ ತುಂಬ ಪ್ರೀತಿಯಿಂದ ನಡೆಸಿಕೊಡಬೇಕು, ಅದನ್ನು ತನಗಾಗಿ ಸಮರ್ಪಿಸಿಕೊಂಡು ಮುಗಿಸಬೇಕು. ಮೂರು ಹಂತ ಮಾಡುವಾಗ ತಿಳಿದು ಮಾಡು, ಆತ್ಮೀಯತೆಯಿಂದ ಅಂದರೆ ಇನ್ವಾಲ್ವ್ಮೆಂಟ್ ತುಂಬ ಅದರ ಮೇಲೆ ಆಸ್ಥೆ ವಹಿಸಿ ಮಾಡು. ಆಗಲಿ ಆಗಿ ಹೋದರೆ ಆಯಿತು, ಅಸಡ್ಡೆಯಿಂದ ಮಾಡಬೇಡ, ಮುತುವರ್ಜಿ ವಹಿಸಿ ಮಾಡು. ಅರಿವು ಬೇರೆ, ಕಾಳಜಿ ಬೇರೆ. ಮಾಡುವಾಗ ಆಗಿ ಹೋಗಲಿ ಅಯ್ಯ ಅಂತ ಹೇಳಿ ಮಾಡುವ ಕತೆ ಬೇರೆ, ಅದರ ಮೇಲೆ ತುಂಬ ಆಸ್ಥೆಯಿಂದ ವಿಶ್ವಾಸವಿಟ್ಟು ಪ್ರೀತಿಯಿಂದ ಆಗಬೇಕಲ್ಲ ಅಂತ ಹೇಳಿ. ಒಂದು ದೇವಾಲಯವನ್ನು ಕಟ್ಟುತ್ತಿರುವಾಗ ಎಲ್ಲರೂ ಸೇರಿಕೊಂಡಿದ್ದರು. ಎಲ್ಲರಿಗೂ ಕೊಟ್ಟ ಕೆಲಸ ಏನು ಕೇಳಿದರೆ, ಆ ದೇವಳದ ಅಂಗಳಕ್ಕೆ ಕಲ್ಲು ತಂದು ಹಾಕಬೇಕು. ಅಲ್ಲಿ ದೂರದಲ್ಲಿ ಇಳಿಸಿ ಹೋಗಿದ್ದಾನವ, ಲೋಡ್ ಮಾಡಿದ್ದಾನೆ, ಅನ್ಲೋಡ್ ಮಾಡಿದ್ದಾನೆ. ಹಾಗೆ ಪ್ರತಿಯೊಬ್ಬ ಹಾಕ್ತಾ ಇದ್ದಾನೆ.
ಆಗ ದೇವರೇ ಸ್ವಯಂ ಬಂದು ಇಂಟರ್ವ್ಯೂ ಮಾಡ್ತಾನೆ. ಯಾರಿಗೂ ಗೊತ್ತಿಲ್ಲ ದೇವರು ಅಂತ. ಒಬ್ಬನಲ್ಲಿ ಕೇಳುತ್ತಾನೆ ದೇವರು, ಎಂತ ಮಾಡ್ತಾ ಇದ್ದ? ಅವ ಹೇಳ್ತಾನೆ, ಕಾಣುದಿಲ್ವ, ಕಲ್ಲೊತ್ತಾಗ್ತಾ ಇದ್ದೆ, ನೀನು ಮಾಡು ಅಂದ್ಬಿಟ್ಟ. ಅದೇ ಮಾಡ್ತಾ ಇದ್ದದ್ದು, ಮತ್ತೇನಿಲ್ಲವ. ಪ್ರತಿಯೊಬ್ಬರಿಗೂ ಕೂಲಿ ಇದೆ, ಪಗಾರ ಇದೆ, ಇರಲಿ ಬಿಡಿ. ಮತ್ತೊಬ್ಬನನ್ನು ದೇವರು ದೂರದಲ್ಲಿ ಮಾತಾಡಿಸಿದ. ಎಲ್ಲ ವಿಡಿಯೋ ಆಗ್ತಾ ಉಂಟು ಅವನು ಮಾತಾಡಿಸುವಾಗ. ಏನು ಅಂತ ಹೇಳಿದ, ಬೇಕಲ್ಲ ಸ್ವಾಮಿ ಬದುಕಲಿಕ್ಕೆ ಕೆಲಸ, ಹ್ಯಾಂಡ್ ಟು ಮೌತ್. ಮುಂದೋದ ದೇವರು. ಮತ್ತೊಬ್ಬನಲ್ಲಿ ಕೇಳಿದ, ಏನು ಮಾಡ್ತಾ ಇದೀಯಾ ಅಂತ. ಯಾರೋ ದೊಡ್ಡ ಸ್ವಾಮಿಗಳು ಪುಣ್ಯಾತ್ಮರು ದೇವಸ್ಥಾನ ಕಟ್ತಾರಂತೆ, ಉಸಿ, ಅದಕ್ಕೊಂದಿಷ್ಟು ಸೇವಾ ಮಾಡೋದು ಅಂದ. ಮುಗಿದೋಯ್ತು, ದೇವಸ್ಥಾನ ಆಯಿತು, ದೇವರು ವಿರಾಜಮಾನನಾದ. ಆದರೆ ಯಾರು ಕಲ್ಲು ಹೊತ್ತಾಗ್ತೇನೆ ಅಂತ ಹೇಳಿದ, ಅವನ ಮಾಳಿನಲ್ಲಿ ದೇವರ ಕಲ್ಲು ಹಾಕಿಬಿಟ್ಟ. ಯಾರು ಒಂದು ಹ್ಯಾಂಡ್ ಟು ಮೌತ್ ಅಂತ ಹೇಳಿದ, ಅವನಿಗೆ ದೇವರು ಒಳ್ಳೆ ಕೆಲಸ ಕೊಟ್ಟ, ಹೊಟ್ಟೆಪಾಡಿಗೆ ಆಯಿತು. ಯಾರೊಬ್ಬರು ದೊಡ್ಡ ಸೇವೆ ಕಟ್ತಾರಂತೆ ದೇವಸ್ಥಾನ, ನಾನೊಂದು ಸೇರಿದ್ದೇನೆ ಹೇಳಿದ, ಅವನಿಗೆ ಮನೆ ಮಾಡಿಕೊಟ್ಟ ದೇವರು. ಹೀಗೆ ಪ್ರತಿಯೊಬ್ಬನ ಭಾವನೆಗಳಲ್ಲಿ ಸಾತ್ವಿಕ ರಾಜಸ ತಾಮಸ ಇರ್ತದೆ. ಮಾಡುವಾಗ ಒಂದೇ ರಿಸಲ್ಟ್. ಕಾಫಿ ಮಾಡಿಕೊಡಿ, ಮಾಡಿಕೊಟ್ಟ. ಆದರೆ ಮಾಡುವಾಗ ಬಹಳ ಚೆನ್ನಾಗಿ ಕೈ ತೊಳೆದುಕೊಂಡು, ಶುದ್ಧ ನೀರನ್ನು ಹಾಕಿಕೊಂಡು ಪ್ರೀತಿಯಿಂದ ಮಾಡಿಕೊಡುವ ಒಂದು ಅಮ್ಮನ ಹೃದಯವೇ ಬೇರೆ. ಅದೇ ಕೆಲಸದವ ಮಾಡೋದಾದರೆ ಎಲ್ಲಿಂಟೆಲ್ಲ ನೋಡಿದ, ಬಿಸಾಡಿದ, ಹೀಗೆ ಕೈಯಲ್ಲೇ ತೆಗೆದು ಸಕ್ಕರೆ ಹಾಕಿದ, ಬೇಕಾದರೆ ಬೆರಳಲ್ಲೇ ಕಲ್ಲಡಿಸಿದ, ನೋಡಿದರೆ ಯಾರು ಕುಡಿಲಿಕ್ಕಿಲ್ಲ, ಎಂಥದ್ದು. ಇನ್ನೊಬ್ಬ ಆಗಲ್ಲ, ಮಾಡಲಿಕ್ಕೆಲ್ಲ ಹಾಕಿಕೊಂಡ, ಇವಾಗ ಕುಡಿದು ಸಾಯ್ಲಿಕ್ಕೆ ಕರ್ಮ, ಇವನಿಗೆ ಕಾಫಿ ಅಂತೆ ಬೇರೆ ಅಂತೇಳಿ ಮೇಲೆ ಕೆಳಗೆ ಹತ್ತು ಸರ್ತಿ ಮಾಡಿ ಅದನ್ನು ಹ್ಞೂ ಸಾಯಿ ಕುಡಿ ಅಂತ ಹೇಳಿದ. ನೋಡಿ ಭಾವನೆಗಳೇ ಇದಾಗದು ಅಂತ. ಆದದ್ದು ಕಾಫಿಯೇ, ಕುಡಿದದ್ದು ಸರಿಯೇ, ಅದ್ರ ರಿಸಲ್ಟ್ ಬೇರೆ. ಸಾತ್ವಿಕವಾದ ಕತೆ ಬೇರೆ, ರಾಜಸವಾದ್ದು ಬೇರೆ, ತಾಮಸವಾದ್ದು ಬೇರೆ. ನೋಡುವಾಗ ಎಲ್ಲರದ್ದು ಒಂದೇ ನಮೂನೆ ಇರ್ತದೆ. ಅನ್ಯಥಾ ಲಿಂಗ್ಯತೆ ಕಾಂತ, ಅನ್ಯಥಾ ಲಿಂಗ್ಯತೆ ಸುತ, ಅನ್ಯಥಾ ಲಿಂಗ್ಯತೆ ಮಾತ, ಅನ್ಯಥಾ ಲಿಂಗ್ಯತೆ ಸಖ. ಅಪ್ಪಿಕೊಂಡಿದ್ದಾನೆ, ಫ್ಲ್ಯಾಶ್ ತೆಗೆದಿದ್ದಾರೆ, ರಿಸಲ್ಟ್ ಹೊರಗೆ ಬಂದಿದೆ, ಕಾಣೋದಿಷ್ಟೇ, ಅಪ್ಪಿಕೊಂಡದ್ದು ಮಾತ್ರ. ಆದರೆ ತಾಯಿಯನ್ನು ಅಪ್ಪಿಕೊಂಡಾಗ ಅವನಲ್ಲಿರತಕ್ಕಂಥ ಬಗೆಗಳೇ ಬೇರೆ, ಬಿಗಿತವೇ ಬೇರೆ. ಪ್ರಿಯನ್ನು ಅಪ್ಪಿಕೊಂಡಾಗ ಆಗಿರತಕ್ಕ ಭಾವನೆಗಳೇ ಬೇರೆ, ರೋಮಾಂಚವೇ ಬೇರೆ, ಹರ್ಷವೇ ಬೇರೆ. ಮಗಳನ್ನು ಅಪ್ಪಿಕೊಂಡಾಗ ಆಗಿರತಕ್ಕಂಥ ಕತೆ ಬೇರೆ, ವಾತ್ಸಲ್ಯವೇ ಬೇರೆ. ಹಾಗೆ ಗೆಳೆಯ ಗೆಳತಿಯನ್ನು ಅಪ್ಪಿಕೊಂಡಾಗ ಆಗಿರತಕ್ಕಂಥ ಮುಖವೇ ಬೇರೆ. ಯಾರಿಗೊತ್ತಾಗಬೇಕು ಹೃದಯ? ಎಲ್ಲಿ ಅರ್ಥ ಆಗ್ತದೆ? ಕಾಣುವ ಕ್ರಿಯೆಯನ್ನು ನೋಡಿ ಯಾವತ್ತೂ ಮಾರ್ಕ್ ಹಾಕಬೇಡಿ ಅಂದರು. ಅದನ್ನು ಎಲ್ಲರೂ ಮಾಡಿದ್ದಾರೆ ನಮಸ್ಕಾರ, ಎಲ್ಲರೂ ಮಾಡಿದ್ದಾರೆ ಪ್ರದಕ್ಷಿಣೆ, ಎಲ್ಲರೂ ಹೇಳಿದ್ದಾರೆ ವಿಷ್ಣು ಸಹಸ್ರನಾಮ ಸ್ತೋತ್ರ, ಎಲ್ಲರೂ ಪಾರಾಯಣ ಮಾಡಿದ್ದಾರೆ ಗೀತೆ. ಅಂದ ತಕ್ಷಣ ಇಡ್ಲಿ ಸಾಂಬಾರು ತಿನ್ನುವುದರಲ್ಲಿ ಮುಗಿದೋಗಲಿಲ್ಲ ಕೆಲಸ, ರಿಸಲ್ಟ್ ಅದಲ್ಲ.
ನಾವು ಎಷ್ಟು ಬೂಟಾಟಿಕೆಯಲ್ಲಿ ಎಷ್ಟು ಎತ್ತರದಲ್ಲಿ ಹಾರಿಕೊಂಡು ನಡೆಸಿಕೊಟ್ರು ದೇವರ ಸೇವೆಯಲ್ಲಿ, ದೇವರ ಲೋಕದಲ್ಲಿ ಅದರ ವ್ಯಾಲ್ಯೂಯೇಷನ್ ಸ್ಟೈಲೇ ಬೇರೆ. ಇದನ್ನು ಗುರುತಿಸಿ ಹೇಳ್ತಾನೆ, ಯದೇವ ವಿದ್ಯೆಯಾ ಕರೋತಿ ಶ್ರದ್ಧೆಯಾ ಅಂದ. ತಿಳಿದು ಮಾಡಿದರಲ್ಲಿಯೂ ತಿಳುವಳಿಕೆ ತುಂಬಿದವರಲ್ಲಿಯೂ ಪಂಡಿತ ವರ್ಗದಲ್ಲಿಯೂ ಬೇಕಾದಷ್ಟು ಶ್ರದ್ಧೆ, ನಂಬಿಕೆ, ವಿಶ್ವಾಸ ಇರಬೇಕಾಗಿಲ್ಲ. ನಂಬಿಕೆ ಇದೆ, ವಿಶ್ವಾಸ ಇದೆ, ಪೂರ್ಣ ಪ್ರೀತಿ ಇದೆ ಅಂತ ಮಾಡಿದವನಲ್ಲಿಯೂ ಪೂರ್ಣ ಎಚ್ಚರ ಇರಬೇಕು ಅಂತಿಲ್ಲ, ಕಲಿತಿರಬೇಕು ಅಂತಿಲ್ಲ. ಕಲಿಯದೆ ಮಾಡಿಕೊಂಡರೂ ಅದು ಮುಖ್ಯ ಅಲ್ಲ, ಬೆಲೆ ಆಗುವುದಿಲ್ಲ. ತಿಳಿದು ಮಾಡದೇ ಇದ್ದರೂ ಪ್ರಯೋಜನ ಇಲ್ಲ. ಅದನ್ನು ತಿಳಿದಿದ್ದಾನೆ, ಶ್ರದ್ಧೆ ಇಲ್ಲ ಆದರೆ ಅದು ಒಂದು ರೀತಿಯಿಂದ ಅವನಿಗೆ ಗೊಡ್ಡು ಪಾಂಡಿತ್ಯ ಅಂತ ಅರ್ಥ, ಶುಷ್ಕವಾದ ಜ್ಞಾನ ಅಂತ ಅರ್ಥ, ಪ್ರಯೋಜನ ಇಲ್ಲ. ತಿಳಿದಿದ್ದಾನೆ, ಮಾಡುವಲ್ಲಿ ಆಸ್ಥೆ ಇಲ್ಲ, ಫಾರ್ಮ್ಯಾಲಿಟಿ, ಕಟಾಚಾರ. ಹಾಗಾದ್ರೆ ಏನರ್ಥ ಕೇಳಿದರೆ ಅವನ ಜ್ಞಾನ ದರಿದ್ರ ಅಂತ ಅರ್ಥ, ಶುಷ್ಕ ಪಾಂಡಿತ್ಯ, ಒಣ. ಅದು ಚಂದ ಮಾಡ್ತಾನೆ, ಒಳ್ಳೆ ಆತ್ಮೀಯತೆ ಉಂಟು, ಅದು ಏನು ತಿಳ್ಕೊಳ್ಳಿಲ್ಲ, ಹೇಳ್ತಾನೆ ನನಗೇನು ಗೊತ್ತಿಲ್ಲ, ತಿಳ್ಕೊ ಅಂದರೆ ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತಾನೆ, ಪ್ರಯತ್ನಿಸುವುದೇ ಇಲ್ಲ. ಇದು ಪೂರ್ತಿ ಮೂಢನಂಬಿಕೆ, ದಡ್ಡ. ತಿಳಿದ್ರೆ ಏನಾಗ್ತಿತ್ತು ಅವನಿಗೆ? ಇಷ್ಟೆಲ್ಲ ಅವಕಾಶ ಇದೆ. ಆಚಾರ್ಯ ಮಧ್ವರು ಹೇಳ್ತಾರೆ, ಅಥವಾ ಜ್ಞಾನಿ ಸದ್ಭಾವೇ ಹೇಳುವವರು ಇದ್ದಾಗಲೂ ಕೇಳಿಕೊಳ್ಳದಿದ್ರೆ ಈಗಂತೂ ಗ್ಯಾರಂಟಿ ದೇವರು ನಮ್ಮ ಮೇಲೆ ಹ್ಯಾಮರ್ ಹಿಡಿತಾನೆ, ದಂಡ ಪ್ರಹಾರ ಮಾಡುತ್ತಾನೆ. ಯಾಕೆ ಕೇಳಿದರೆ ಯೂಟ್ಯೂಬ್ ಇದೆ, ಸರ್ಚ್ ಮಾಡ್ಬೋದು, ಬೇಕಾದ್ದನ್ನು ಪಡೀಬೋದು, ಇಂಟರ್ನೆಟ್ ಇದೆ, ದುಡ್ಡು ಖರ್ಚು ಹೇಗೂ ಮಾಡ್ತೀರಿ ನೀವು. ಹಾಗಿರುವಾಗ ಯಾಕೆ ಓದುವುದಿಲ್ಲ, ಕೇಳುವುದಿಲ್ಲ ಕೇಳ್ತಾರೆ. ತಿಳ್ಕೊಳ್ಳಿ, ಬೇಕಾದಷ್ಟು ವಾಹಿನಿಗಳಿವೆ, ತಿಳ್ಕೊಳ್ಳಿ, ಚರ್ಚೆ ಮಾಡಿ, ಚಿಂತನೆ ಮಾಡಿ, ಪ್ರಶ್ನೆ ಮಾಡಿ, ಒಟ್ಟು ಮಾಡಿಕೊಳ್ಳಿ ಅಂತಾರೆ. ಬಂದದ್ದೇ ಅದಕ್ಕೆ, ಹೊಟ್ಟೆಗೆ ಮಾತ್ರ ತಿನ್ನಲಿಕ್ಕೆಲ್ಲ, ತಲೆಗೂ ಒಂದಿಷ್ಟು ಆಹಾರ ಪಡಿಲಿಕ್ಕೆ. ಆ ನಂತರದಲ್ಲಿ ಹೇಳ್ತಾನೆ, ತಿಳಿದಿದ್ದೀಯಾ, ನನ್ನ ಮೇಲೆ ವಿಶ್ವಾಸ ಇಟ್ಟಿಯಾ, ಆದರೆ ನಮ್ಮ ನನಗೆ ಸಮರ್ಪಣೆ ಮಾಡಬೇಕಲ್ಲ ನೀನು, ಅದನ್ನು ಉದಾತ್ತವಾಗಿ ನಡೆಸಬೇಕಲ್ಲ, ಅದನ್ನು ವೇದಪೂರ್ವಕವಾಗಿ, ವೈದಿಕವಾಗಿ, ದೈವಿಕವಾಗಿ ಮಾಡಬೇಕಲ್ಲ. ಉಪನಿಷದ ಅಂದರೆ ವೈದಿಕವಾಗಿ ಅಂತ ಅರ್ಥ, ದೈವಿಕವಾಗಿ ಅಂತ ಅರ್ಥ. ಅದನ್ನು ಲೌಕಿಕವಾಗಿ ಮಾಡಬಾರ್ದು ಅಂತ ಅರ್ಥ. ಆಗಬಾರ್ದು ಅಂತ ಆಗಲಿಕ್ಕಿಲ್ಲ, ಅದಕ್ಕೊಂದು ಫಾರ್ಮ್ ಇದೆ, ಹಾಗೆ ಆಗಬೇಕು, ಹೀಗೇ ಇರಬೇಕು ಅಂತ. ಗೀತೆಯಲ್ಲಿ ನೋಡಿ, ಶ್ರದ್ಧಾವಾನ್ ಲಭತೆ ಜ್ಞಾನಂ ಹೇಳಿ, ಜ್ಞಾನವನ್ನು ಪಡಿಬೇಕಾದರೆ ಶ್ರದ್ಧೆ ಬೇಕು ಅಂದರು. ಅಶ್ರದ್ಧೆಯ ಹುತಂ ದತ್ತಂ ತಪಃ ತಪ್ತಂ ಕೃತಂಚಯತ್ ಅಸದಿತ್ಯುಚ್ಯತೆ ಪಾರ್ಥ. ಕೃಷ್ಣ ಹೇಳ್ತಾನೆ, ಒಂಚೂರು ಶ್ರದ್ಧೆ ಇಲ್ಲದ ಅಶ್ರದ್ಧೆಯಿಂದ ಮಾಡಿದರೆ ದಾನ ಮಾಡಲಿ, ಧರ್ಮ ಮಾಡಲಿ, ಹೋಮ ಮಾಡಲಿ, ಹವನ ಮಾಡಲಿ, ಜಪ ಮಾಡಲಿ, ತಪಸ್ಸು ಮಾಡಲಿ, ಎಂತ ಮಾಡಿದ್ರೂ ಸೊನ್ನೆ ಅಂದ ಕೃಷ್ಣ. ನಾವು ಮಾರ್ಕ್ ಹಾಕ್ಲಿಕ್ಕಿಲ್ಲ, ಅದು ಕೃಷ್ಣ ಹೇಳಿತ್ತು, ನಾವೇ ನೋಡಿಕೊಳ್ಬೇಕು.
ಜ್ಞಾನವಾನ್ ಮಾಂ ಪ್ರಪದ್ಯತೆ ಜ್ಞಾನಿ ತ್ವಾತ್ಮೀಯ ಮೇ ಮತಂ ಜ್ಞಾನಯಜ್ಞ ಪ್ರಶಸ್ತಿ ಎಲ್ಲ ಹೇಳ್ತಾನೆ ಕೃಷ್ಣ. ಜ್ಞಾನಕ್ಕೇ ಬೆಲೆ ಅಂದ, ಆ ಜ್ಞಾನವನ್ನು ಶ್ರದ್ಧೆಯಿಂದಲೇ ಪಡಿಲಿಕ್ಕಂದ. ಮತ್ತೆ ನನಗೆ ಒಪ್ಪಿಸಿ ಹೇಳಲಿಕ್ಕೆ ನೋಡಿ, ಯತಃ ಸರ್ವಾಣಿ ಭೂತಾನಿ ಏನ ಸರ್ವಮಿದಂತತಂ ಸ್ವಕರ್ಮಣ ತಮಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವಃ ಅಂತಾನೆ ಕೃಷ್ಣ. ನೀನು ಮಾಡುವ ಕೆಲಸ, ನಿನಗೆ ಒಪ್ಪಿದ ಕೆಲಸ, ನಿನಗಾಗುವ ಕೆಲಸ ನೀನು ಮಾಡ್ತಾ ಅದನ್ನು ಮುಗಿಸುವುದಲ್ಲ, ಮೊದಲು ನನಗೆ ಕೊಟ್ಟು ಮುಗಿಸು ಅಂದ. ಇದು ಯಾರು ಒಪ್ತಾ ಇಲ್ಲ. ವರ್ಕ್ is worship ಅಲ್ಲ, ಗಾಡ್ is. ಕೆಲಸದ ಮೂಲಕ ಮಾಡಬೇಕು, by through the work do your duties, ಅದನ್ನು ತಗೊಂಡೋಗಿ ದೇವರಿಗೆ ಸಮರ್ಪಿಸುವ ಅಂದ. ಇದು ದೇವರೇ ಹೇಳಿದ್, ನಾನಲ್ಲ. ಸ್ವಕರ್ಮಣ ತಮಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವ. ತಮ್ಮ ತಮ್ಮ ಪಾಡಿನ ಕೆಲಸದಿಂದ ಪ್ರತಿಯೊಬ್ಬರು ಶೈನ್ ಆಗ್ತಾರೆ, ಸಿದ್ಧಿ ಪಡಿತಾರೆ. ಯಾವಾಗ ಅಂದರೆ ದೇವರಿಗೆ ಒಪ್ಪಿಸಿದಾಗ ಅಂದ. ಯಾರದು ದೇವರು ಕೇಳಿದರೆ ನನಗೆ ನನ್ನ ಹಿರಿಯರು ಇಟ್ಟದ್ದೇ, ಅದಲ್ಲ ಅಲ್ಲ ಅಂತ ಕೃಷ್ಣ ಹೇಳ್ತಾನೆ. ಇಡೀ ಜಗತ್ತು ಯಾರಿಂದ ಬಂತು ಅಂತ ಬೊಗಳು, ನೀನಲ್ಲ ನಿನ್ನಪ್ಪ ಅಲ್ಲಲ್ಲ, ಗ್ಯಾರಂಟಿ ತಾನೆ. ಹಾಗಾದ್ರೆ ಯಾರೊಂದು ಹುಡ್ಕೊಂಡು ಹೋಗು, ಅವನನ್ನು ಒಪ್ಪು ಮೊದಲಂದ. ಯತ ಸರ್ವಾಣಿ ಭೂತಾನಿ, every one coming the through. ಯಾರು ಕೇಳುತ್ತಾನೆ? ಯಾರಿಂದ? ಬ್ರಹ್ಮದೇವನೇ ಬಂದದ್ದು ನಾಭಿಕಮಲದಿಂದ, ಭಗವಂತನಿಂದ. ರುದ್ರದೇವನು ಹುಟ್ಟಿದ್ದು ಬ್ರಹ್ಮದೇವನ ಮಗನಾಗಿ, ಗಣಪತಿ ಹುಟ್ಟಿದ್ದು ರುದ್ರದೇವನಿಂದ, ಸ್ಕಂದ ಬಂದದ್ದವನಿಂದ, ಮನ್ಮಥ ಬಂದದ್ದಲ್ಲಿಂದ, ಇಂದ್ರಾದಿಗಳು ಹುಟ್ಟಿದ್ದಲ್ಲಿಂದ. ಆದ್ರಿಂದ ಎಲ್ಲಿಂದ ಎಲ್ಲರೂ ಬಂದಿದ್ದಾರೋ ಅವನನ್ನು ಮಾತಾಡಿಸುವಂತ ಕೃಷ್ಣನೇ ಹೇಳಿದ್ದ ನಂತರ ನಾವು ಎಲ್ಲಿಗೆ ಯಾರನ್ನಯ್ಯ ಕರೆದು ಕುಳ್ಳಿರಿಸುವುದು ಪೀಠದಲ್ಲಿ? ಅವನು ಹೇಳಿದ್ದನ್ನು ಒಪ್ಪಿಗೆ ಅಲ್ಲದೆ ನಾವು ನಮಗೇನು ಮಾಡಲಿಕ್ಕೆ ಅತೀಂದ್ರಿಯವಾದದ್ರಲ್ಲಿ ಶಕ್ತಿ ಇದೆ, ಗೊತ್ತಿದೆ. ಅದಕ್ಕೆ ಮೊದಲು ಪೀಠಿಗೆ ಹಾಕಿದ್ರು, ಯದೇವ ವಿದ್ಯೆಯಾ ಕರೋತಿ ಅಂತ ಹೇಳಿದ್ರು. ಮೊದಲು ತಿಳ್ಕೋ, ಗೊತ್ತಿಲ್ಲ ಹೇಳಬೇಡ, ಆನಂತರ ನಂಬು, ಚೆನ್ನಾಗಿ ಅರ್ಥ ಮಾಡಿಕೋ, ಮತ್ತೆ ದೇವರು ಯಾರು ದೊಡ್ಡವರು ಅಂತ ಪೀಠದಲ್ಲಿ ಹಾಕಿಕೋ ಅಂದ. ಯತ ಸರ್ವಾಣಿ ಭೂತಾನಿ ಏನ ಸರ್ವಮಿದಂತತಂ ಅಂತರ್ಬೈಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ನಾರಾಯಣಂ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ. ಎಲ್ಲೆಲ್ಲ ತುಂಬಿಕೊಂಡವ ನಾರಾಯಣನಲ್ಲದೆ ಇನ್ಯಾರೂ ಅಲ್ಲ. ನರರ ಆಸರೆ ಆದವನವನು, ನರರ ರಾಶಿಗಳಿಗೆಲ್ಲ ದೊಡ್ಡವನನಿಸಿಕೊಂಡವನು. ಇನ್ನೆಂತ ಹೇಳಬೇಕಂದಾನೆ, ಬ್ರಹ್ಮನನ್ನೇ ಹೆತ್ತವನಿಗೆ, ಬ್ರಹ್ಮಾಂಡವನ್ನೇ ಕೊಟ್ಟವನಿಗೆ, ಇಂಥ ಅನಂತಾನಂತ ಬ್ರಹ್ಮಾಂಡದ ನಿರ್ಮಾತೃವಿಗೆ ತಲೆಬಗ್ಗಿಸದೆ ಗರೀಯಸೆ ಬ್ರಹ್ಮಣೋಪ್ಯಾದಿಕರ್ತ್ರೆ ಕಸ್ಮಾಚ್ಚತೆ ನನಮೇರನ್. ಅರ್ಜುನ ಹೇಳ್ತಾನೆ, ಯಾಕಯ್ಯ ನಿನಗೆ ಮನ್ನಣೆ ಕೊಡುವುದಿಲ್ಲ, ಯಾಕಯ್ಯ ನೀನು ದೊಡ್ಡವ ಅಂತ ಹೇಳೋದಿಲ್ಲ, ದೊಡ್ಡ ಬ್ರಹ್ಮಾಂಡದ ಅರಸ ಬ್ರಹ್ಮನನ್ನೇ ಹೆತ್ತವನಿಗೆ ಮರ್ಯಾದೆ ಕೊಡೋದಿಲ್ಲ ಅಂದರೆ ಇವನು ಎಂಥ ಮೂರ್ಖನಯ್ಯ, ಪೆದ್ದನಯ್ಯ ಅಂತ ಜೋರು ಮಾಡುತ್ತಾನೆ ದೇವರನ್ನು ನೋಡಿ ಅರ್ಜುನ. ಇದೆಲ್ಲ ಗೀತೆಯ ಗೆರೆಗಳೇ. ಇದನ್ನು ಉಲ್ಲೇಖ ಮಾಡಿದ್ದು ಉಪನಿಷದ ವೀರ್ಯವತ್ತರ ಭವತಿ. ನೀನು ದೊಡ್ಡ ಎತ್ತರದ ಭಗವಂತನನ್ನು ಒಪ್ಪಿ ಅವನಿಗೆ ಸಮರ್ಪಿಸಿಕೊಂಡರೆ ನಿನ್ನ ಕರ್ಮ ಫಸಲು ಕೊಡುತ್ತದೆ. ಯಜ್ಞಶಿಷ್ಟಾಸಿನಸ್ತಂತಹ ಮುಚ್ಚಂತೆ ಸರ್ವಕಿಲ್ಬಿಷೈಹಿ ಭುಂಜತೆ ತೇ ಅಘಂಪಾಪ ಯೇ ಪಚಂತಿ ಆತ್ಮಕಾರಣಾತ್. ಯಾಕೆ ದೇವರಿಗೆ ಕೊಡಬೇಕು ಕೇಳಿದರೆ, ದೇವರಿಗೆ ಕೊಡದಿದ್ದರೆ ಅವ ಕಳ್ಳ ಆಗ್ತಾನೆ. ಇದೆಲ್ಲ ಸೊತ್ತುಗಳು ದೇವರದ್ದೇ ಅಲ್ವಾ, ಅವನಿಗೆ ಒಪ್ಪಿಸಿಕೊಡದೆ ಮಾಡಿದರೆ ಶ್ರುತಿ ಒಂದು ಹೇಳ್ತದೆ, ಅದರ ಅರ್ಥ ಇನ್ನೊಮ್ಮೆ ಹೇಳ್ತೇನೆ ಮಾತ್ರ, ಶ್ರುತಿ ಹೇಳಿಬಿಡ್ತೇನೆ ಅಷ್ಟೇ. ನಾರ್ಯಮಣಂ ಪುಷ್ಯತಿ ನೋ ಸಖಾಯಂ ಕೇವಲಾಘೋ ಭವತಿ ಕೇವಲಾದೀ. ತನಗೆ ತಾನು ಮಾಡಿಕೊಂಡ ಅಡಿಗೆ ತಾನು ಮಾತ್ರ ತಿಂದು ತೇಗಿದವ ಕೇವಲ ಪಾಪದ ಪಿಂಡ ತಿಂದಾಗೆ ಅರ್ಥ, ನರಕಕ್ಕೆ ಹೋಗ್ತಾನೆ. ದೇವರಿಗಾಗಿ ಅಡುಗೆ ಮಾಡಿ ದೇವರಿಗೆ ಸಮರ್ಪಿಸಿಕೊಂಡು ತಿಂದವ ಯಜ್ಞಶೇಷ ಉಂಡಾಗಿ ಆಗಿ ಅವನು ಸ್ವರ್ಗಕ್ಕೆ ಮೇಲಕ್ಕೆ ತೆರಳುತ್ತಾನೆ. ಯಜ್ಞಶಿಷ್ಟಾಸಿನ ಸಂತಹ ಮುಚ್ಚಂತೆ ಸರ್ವ ಕಿಲ್ಬಿಷೈಹಿ ಭುಂಜತೆ ಏತು ಅಗಂ ಪಾಪಾಹ ಏ ಪಚಂತಿ ಆತ್ಮ ಆತ್ಮಕಾರಣ. ತನಗಾಗಿ ಅಡುಗೆ ಮಾಡಿ ತಿಂದವನು ಯಾವತ್ತು ಪಾಪಿ ಅನಿಸ್ತಾನೆ, ಪಾಪದ ಊಟ ಮಾಡ್ತಾನೆ ಅಂತ. ಇದು ಕೃಷ್ಣನ ಗೀತೆಯ ಗೆರೆ. ಆದ್ದರಿಂದ ಯದೇವ ವಿದ್ಯೆಯಾಗರೋತಿ ಶ್ರದ್ಧೆಯ ಉಪನಿಷದ, ತಿಳಿಯದೆ ಮಾಡಬೇಡ, ಅಜ್ಞಾನ ಬಿಟ್ಟು ಬಿಡು, ಅಶ್ರದ್ಧೆಯನ್ನು ಅಸಡ್ಡೆಯನ್ನು ದೂರಗೊಳಿಸು, ದೇವರನ್ನು ಇಲ್ಲದೆ ನಿನ್ನ ಚಾಕರಿ ಆಗುವುದಿಲ್ಲ ಅಂತ ತಿಳ್ಕೋ. ಇದು ಮೂರು ತ್ರೈಗುಣ್ಯ ವರ್ಜಿತ ಮಜಂ, ನಮ್ಮ ಕರ್ಮಾಂಗಗಳಲ್ಲಿರಬೇಕಾದ ವಿದ್ಯೆ, ಶ್ರದ್ಧೆ, ಭಗವದಿಚ್ಛರ ಅನ್ನುವ ಚಿಂತನೆಯಲ್ಲಿ ಈ ಬಾರಿ ಭಗವಂತನಿಗೆ ಸಮರ್ಪಿಸ್ತಾ ಮತ್ತೆ ಮುಂದಿನ ಬಾರಿ ಕೃಷ್ಣ ಪಾರಮ್ಯವನ್ನು ಮತ್ತೆ ಕೇಳುವ ವಂದನೆಗಳು ತಮಗೆಲ್ಲ. ಮತ್ತೆ ಶ್ರೀಪಾದರಿಗೆ ಶ್ರೀಕೃಷ್ಣಾರ್ಪಣ. ನಾರಾಯಣ ನಾರಾಯಣ ನಾರಾಯಣ.